ಇಡೀ shivamogga ಜಿಲ್ಲೆಯಲ್ಲಿ ತುಂಬ ಹಳ್ಳಿಗಳಿದ್ದಾವೆ, ತುಂಬ ಹಳ್ಳಿಗಳು. ನನ್ನ ಇದರೊಳಗಿನ ಆರುನೂರು ಹಳ್ಳಿಗಳು ಬರ್ತಾವೆ. ನೀವು ಡಿಪೆಸ್ಟ್ ತೊಗೊಂಡೋದ ಕೆಲವು ಸತಿ ಮುಂಚೆಯಿಂದನೂ ಇಲ್ಲ. ಆದರೆ ನಾನು ಒಂದು ಇಲಾಖೆಗೆ ಹೇಳಿದ್ದೀನಿ, ಎಲ್ಲಿ ಬಸ್ ಇತ್ತು ಸರ್ಕಾರಿದು ಅದನ್ನು ನೀವೇನಾದ್ರು ಕ್ಯಾನ್ಸಲ್ ಮಾಡಿದರೆ ಅದನ್ನು ವಾಪಸ್ ಕೊಡಬೇಕು ಅಂತೇಳಿ ನಾನು ಹೇಳಿದ್ದೀನಿ.
ಅಲ್ಲ, ಈಗ ಇಲ್ಲದೇ ಇರೋ ಹಳ್ಳಿಗಳಿಗೆ ಶಕ್ತಿ ಯೋಜನೆ ಅನುಷ್ಠಾನಗೊಳಿಸಲಿಕ್ಕೆ ಅಲ್ಲಿ ಮಹಿಳೆಯರು.
ಅಲ್ಲ ಅಲ್ಲ ಇಲ್ಲದೆ ಅಲ್ಲ, ಅದು ನೆಕ್ಸ್ಟ್ ಒಂದು ನಿಮಿಷ. ಅದಕ್ಕೆ ಅದಕ್ಕೆ ಇಲ್ಲ, ಅದಕ್ಕೆ ಎಕ್ಸ್ಟ್ರಾ ಬಸ್ಸಸ್ಸು ಕೂಡ ತಗೊಳ್ಬೇಕು ಅಂತ ಹೇಳಿ ಮಾನ್ಯ ರಾಮಲಿಂಗ ರೆಡ್ಡಿ ಅವರಿಗೆ ಎರಡು ಸತಿ ನಾನು ವೈಯಕ್ತಿಕವಾಗಿ ಮೀಟಿಂಗ್ನ ಬೆಳಗಾಂ ಸೆಷನ್ನಲ್ಲಿ ಮಾಡಿದೆ. ಮದು ಹಂತ ಹಂತವಾಗಿ ತೊಗೊಂಡು ಹೋಗ್ತೀವಿ, ಒಂದೇ ಸತಿಗೂ ಕೂಡ. ಬಸ್ಸು ಈಗ ಬಸ್ ರೆಡಿ ಆದ ತಕ್ಷಣ ನಾಳೆ ರೆಡಿ ಆಗುತ್ತೆ ಅಂತೀರಾ? ಮಿನಿಮಮ್ ಒಂದು ಆರ್ಡ್ರ್ ಕೊಟ್ಟರೆ ನಾವೆಲ್ಲ ಟೆಂಡರ್ ಹಾಕಿ ಎಲ್ಲ ಮುಗಿಸೋದಕ್ಕೆ ಮಿನಿಮಮ್ ತ್ರೀ ಮಂತ್ಸ್ ಬೇಕು ನಮಗೆ ಡೋರ್ ಡೆಲಿವರಿ ಕೊಡೋದಕ್ಕೆ. ಯಾಕೆಂದರೆ ಬಸ್ ಟೆಂಡರ್ ಆದಮೇಲೆ ಬಸ್ ರೆಡಿ ಆಗಬೇಕಾಗತ್ತೆ, ಕನ್ಸ್ಟ್ರಕ್ಷನ್ ಆಗಬೇಕಾಗತ್ತೆ. ನಮ್ಮ ಸ್ನೇಹಿತರು ಇದೆ, ಅದು ನೋಡಿದರೆ ನಾನು ಯಾಕಂದರೆ ಟೈಮಿಂಗ್ ಎಲ್ಲ ತೊಗೊಂಡಿದ್ದೀನಿ. ಆದರೆ ಒಂದು ವಿಶ್ವಾಸ ಇಟ್ಕೊಳ್ಳಿ, ಬಸ್ಸು ಕೊರತೆಯಿಂದ ಅವರಿಗೆ ಅನ್ಯಾಯ ಆಗ್ತಾಯಿದೆ, ಹಳೆ ರೂಟ್ ಇತ್ತು ಅಂತ ಹೇಳಿದರೆ ಅದನ್ನು ತಕ್ಷಣ ಮಾಡಲೇಬೇಕು ಅಂತ ಹೇಳಿದ್ದೀನಿ. ಹೊಸ ರೂಟ್ದು ಎಲ್ಲೆಲ್ಲಿ ಕೊರತೆ ಇದೆ, ಅವರಿಗೆ ಅನ್ಯಾಯ ಆಗ್ತಾಯಿದೆ, ಅವರಿಗೆ ಸರ್ಕಾರ ಸವಲತ್ತು ಸಿಗ್ತಾ ಇಲ್ಲ ಅಂದರೆ ಅದಕ್ಕೆ ನಾವು ಜವಾಬ್ದಾರಿಯುತವಾಗಿ ಯಾವ ಯಾವ ಥರ ತೀರ್ಮಾನ ತಗೊಳ್ಬೇಕು.